ಆಗಾಗ ಆಗಾಗ ಬದಲಾಯಿಸ್ತೀನಿ ಅಂತಂತ ಹೇಳಿದ್ರೆ ನಿಮ್ಮ ತಲೆ ಬರಹನ ನೀವೇ ಬದಲಾಯಿಸ್ಕೊಂಡಾಗ. ಏನಕ್ಕೆ? ಒಳ್ಳೇದಕ್ಕೋಸ್ಕರ ಅಲ್ಲ, ಮನೆ ಹಾಳಾಗೋಕ್ಕೆ ನೀವು ಹಾಳಾಗೋದಕ್ಕೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಆಮೇಲೆ ಯುವಕರಿಗೊಂದು ಪರ್ಸನಲ್ ಮಾತು ಹೇಳ್ತಾ ಇದ್ದೀನಿ. ವಾಟ್ಸಪ್ ಇದೆ, ಟ್ವಿಟರ್ ಇದೆ, ಮತ್ತೊಂದಿದೆ, ಇನ್ಸ್ಟಾಗ್ರಾಮ್ ಇದೆ, ಫೇಸ್ಬುಕ್ ಬಂದಿದೆ. ಸ್ವಲ್ಪ ಯೋಚನೆ ಮಾಡಿ. ಯಾರೋ ಒಬ್ಬರು ನಿಮ್ಮ ಗೆಳತಿ ಇರ್ಬೋದು, ಗೆಳೆಯನೇ ಇರ್ಬೋದು, ಮಾತಾಡೋದಕ್ಕೆ ಏನು ಸ್ವಲ್ಪ ಯೋಚನೆ ಮಾಡಿ. ಸಿನಿಮಾದಲ್ಲಿ ನೋಡಿದಾಗ ಒಬ್ರಿಗೊಬ್ಬರೇ ಅನ್ನುವಂಥ ಲೆಕ್ಕಾಚಾರ ಮಾಡಿದಾಗ, ಇಲ್ಲಿ ನೋಡಿದಾಗ ಹಲವಾರು ನಿಮಗೆ ಘಟನೆಗಳು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಅದಕ್ಕೆಲ್ಲಾನು ನೀವು ರೆಸ್ಪಾನ್ಸ್ ಕೊಟ್ಕೊಂಡು ಮಾಡ್ಕೊಂಡು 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 ಏನು ಮಾಡ್ತೀರ, ಏನು ಮಾಡ್ತೀರ, ತೀರ್ ಹೋಗ್ಬಿಡುತ್ತೆ ಆಸೆ. ಲಾಸ್ಟ್ ಸಂಸಾರ ಮಾಡೋಕೆ ಬರ್ತೀರ, ನಿಮ್ಗೆ ನೆಮ್ಮದಿ ಇರೋದಿಲ್ಲ, ಸಾಕು ಅನ್ಸ್ಬಿಡ್ತದೆ ಸಂಸಾರ. ಸಾಕು ಅನ್ಸ್ಬಾರ್ದು, ಸಂಸಾರದಿಂದಲೇ ಎಲ್ಲವೂ. ನಿಮಗೆ ಸಾಕು ಅನ್ಸ್ಬಿಟ್ರೆ ಆಮೇಲೆ ಏನು ಮಾಡಬೇಕು? ನಿಮ್ಮ ನೆತ್ತವರು ಅವ್ರು ಎಲ್ಲಿಗೆ ಹೋಗ್ಬೇಕು? ನೀವು ಸರಿ ಹೋದಾಗನೇ ಅವರು ಸರಿ ಹೋಗೋಕೆ ಸಾಧ್ಯ. ಸೊ ನೀವು ಸರಿ ಹೋಗೋಕ್ಕೆ ನಿಮ್ಮ ಮೈಂಡ್ ಸೆಟ್ ಸರಿ ಮಾಡ್ಕೊಳ್ಳಿ. ನೋಡಲೇಬೇಡ್ರಿ, ಟ್ವಿಟರ್ ಮಾಡಲೇಬೇಡ್ರಿ, ಇದನ್ನ ನೋಡಲೇಬೇಡ್ರಿ ಅಂತ ಹೇಳೋಷ್ಟು ಮುಟ್ಟಲ್ಲಿ ನಾನು ಅಲ್ಲ. ನಾವು ಅದು ನೋಡ್ತಾ ಇರ್ತೀವಿ, ನಮಗೆ ಬರಲಿಲ್ಲ ಅಂದರೆ ಪಕ್ಕದವ್ರಿಗೆ ಹೇಳ್ಬಿಟ್ಟು ತೋರ್ಸಪ್ಪ ಅದು ಹೆಂಗೆ ಅಂತ ಕೇಳ್ಕೊಂಡು ನೋಡ್ತೀವಿ ಅಷ್ಟೇ. ಆದರೆ ತಪ್ಪು ಅಂತ ಹೇಳಕ್ಕೆ ಹೋದ್ಮೇಲೆ ನಾನೊಬ್ಬ ಮುಟ್ಟಾಳಾಗ್ಬಿಡ್ತೀನಿ. ಆ ಥರ ಎಲ್ಲ ಯುವಕರನ್ನೆಲ್ಲ ನಾವು ಬಂದು ನೀವು ಮಾಡೋ ದಾರಿ, ನೀವು ಹೋಗೋ ದಾರಿ ಸರಿ ಇಲ್ಲ ಅಂತ ಹೇಳಿ. ಆದರೆ ಆ ಎಮೋಷನ್ಸ್ ಇದೆಯಲ್ಲ ಕಂಟ್ರೋಲ್ ಮಾಡ್ಕೊಳ್ಳಿ. ಹಣ ಜಾಸ್ತಿ ಇದ್ರೂ ಕಷ್ಟ, ಹಣ ಕಮ್ಮಿ ಇದ್ರೂ ಕಷ್ಟ, ಅಹಂಕಾರ ಜಾಸ್ತಿ ಇದ್ರೂ ಕಷ್ಟ, ದುರಹಂಕಾರ ಬರುತ್ತೆ. ಕಡಿಮೆ ಇದ್ರೂ ಪ್ರಯೋಜನ ಇಲ್ಲ. ಒಂಥರ ದಾನಿಗಳಾಗಿ ದರಿದ್ರರಾಗಬೇಡಿ, ಮಿತವ್ಯಯರಾಗಿ ಆದರೆ ಜಿಪುಣರಾಗಬೇಡಿ, ತಾಳ್ಮೆ ಇರಲಿ ಆದರೆ ಮೋಸ ಹೋಗಬೇಡಿ, ಉತ್ಸಾಹಿಗಳಾಗಿ ಆದರೆ ದುಡುಕಬೇಡಿ. ಅಲ್ವಾ ಅಪ್ಪಾಜಿ? ಇನ್ನೂ ಇನ್ನೊಂದು 5 ಸೂತ್ರಗಳಿದೆ, ಅದು ಮರ್ತೋಗ್ಬಿಟ್ಟಿದ್ದೀನಿ. ಅದು ನನ್ನ ವಯಸ್ಸಿನ ಪ್ರಭಾವ ಮರ್ತೋಗ್ಬಿಟ್ಟಿದ್ದೀನಿ,
ಅಣ್ಣ, ಹಂಗಾರೆ ನಾವು ನಿಮ್ಮನ್ನು ಬಿಡಲ್ಲ ಅಣ್ಣ, ಇವತ್ತು 5 ಸೂತ್ರ ತಗೊಂಡೇ ಹೋಗೋದು ಹೊರಗಡೆ ಹಂಗಿದ್ರೆ.
ಮರ್ತೋಗ್ಬಿಟ್ಟಿದೆ.
ಅದ್ರ ಜೊತೆಗೆ ಇರ್ತಾ ಇರ್ತಾ ಹಂಗೆ ಬರ್ತಾ ಇದೆ ಅಣ್ಣ. ಇನ್ನೊಂದು, ಇವತ್ತಿನ ಯುವಕರು ಒಂದು 20,000 25,000 ದುಡಿತಾರೆ, ಅದನ್ನ ಹೇಗೆ ಸೇವಿಂಗ್ಸ್ ಮಾಡ್ಕೋಬೇಕು, ಎಷ್ಟು ಇನ್ವೆಸ್ಟ್ ಮಾಡಬೇಕು, ಎಲ್ಲಿ, ಅದನ್ನ ಸಜೆಷನ್ ಕೊಡೋದಾದ್ರೆ ಏನ್ ಕೊಡ್ಬೋದಣ್ಣ ನಿಮಗೆ?
ಏನು ನಾನು ಸಜೆಷನ್ ಕೊಡೋದಂತಂದರೆ, ಒಂದೇ ಒಂದು 10 ಜನ ಬ್ಯಾಂಕ್ಗೆ ಹೋಗಿ, ಬ್ಯಾಂಕಿಗೆ ಹೋಗ್ಬಿಟ್ಟು ಮ್ಯೂಚುವಲ್ ಫಂಡ್ ಕೌಂಟ್ರ್ ಇದೆಯಾ ಅಂತ ನೋಡ್ರಿ. ನೋಡ್ಬಿಟ್ಟು ಅವ್ರ ಹತ್ರ ಅಡ್ವೈಸ್ ತಗೊಳ್ಳಿ. ಒಂದು ಪ್ರೈವೇಟ್ ಮ್ಯೂಚುವಲ್ ಫಂಡ್ಸ್ ಇದೆ, ಇನ್ನೂ ಒಂದು ಗೌರ್ಮೆಂಟ್ ಮ್ಯೂಚುವಲ್ ಫಂಡ್ಸ್ ಅಂತ ಇದೆ. ಯಾವ್ಯಾವ್ದು government? Unit Trust of India, LIC mutual funds, SBI mutual funds, ಇದು ಮೂರು ಇದು ಗೌರ್ಮೆಂಟ್ಸ್ ಇರುತ್ತೆ, ಇದು ದೊಡ್ಡ ಯೂನಿಟ್. ಈಗ ಇದರಲ್ಲಿ ಬ್ಯಾಂಕಲ್ಲಿ ಏನಾಗುತ್ತೆ ಅಂದರೆ, ನಾನು ಲಕ್ಷದ ಲೆಕ್ಕಾಚಾರದಲ್ಲಿ ಅಂದರೆ ಡೈರೆಕ್ಟಾಗಿ ಬರ್ತಾ ಇದೆ. ಪರ್ ಆ್ಯನಮ್ ಅಂತಂತೇಳಿ ನಿಮ್ಗೆ ಅರ್ಥ ಆಗಲ್ಲ. ಜನರಲ್ ಆಗಿ 1 ಲಕ್ಷಕ್ಕೆ ಇವತ್ತಿನ ಪರಿಸ್ಥಿತಿನಲ್ಲಿ 1 ವರ್ಷ ಅಥವಾ 1 ವರ್ಷ 2 ತಿಂಗಳಿಗೆ ನನ್ನ ವಯಸ್ಸಿನವ್ರಿಗೆ ಅಥವಾ ನಿಮ್ಮ ವಯಸ್ಸಿನವ್ರು, ಪ್ರಾರಂಭಿಕ ವಯಸ್ಸಿನವ್ರಿಗೆಲ್ಲ 600ರಿಂದ 625 ರೂಪಾಯಿ ಇದೆ 1 ಲಕ್ಷಕ್ಕೆ. ಸರಿಯಾಗಿ ಯೋಚನೆ ಮಾಡಿರಿ please youths, please know what is the fact and don't blame the government. Plus ಆ ಬಡ್ಡಿ ನಿಮಗೆ ಬಂದರೆ 10% TDS ಆಗುತ್ತೆ, ಅವಾಗ 540 ರೂಪಾಯಿ ಬರುತ್ತೆ.
ಎಲ್ಲೋ ವ್ಯಯ ಮಾಡೋ ಬದಲು ಇಂಥ ರೀತಿ ಇನ್ವೆಸ್ಟ್ ಮಾಡಿ.
ಇದು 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 ಯಾವಾಗ ಅಪ್ಲಿಕಬಲ್ ಆಗುತ್ತೆ ಅಂದರೆ 5 ಲಕ್ಷ ನಿಮ್ಮ ಇನ್ಕಮ್ ದಾಟಿದಾಗ. ಬಟ್ 5 ಲಕ್ಷದಲ್ಲಿ ಒಳಗಡೆ ಇರುವಂಥ ನಿಮ್ಮ ಇನ್ಕಮ್ಗೆ ಕೂಡ, 5 ಲಕ್ಷದ ಒಳಗಡೆ ಇರುವಂಥ ನಿಮ್ಮ ಇನ್ಕಮ್ಗೆ ಕೂಡ TDS ಆಗುತ್ತೆ, ತಲೆಯಿಟ್ಕೊಳ್ರಿ. ಬರೋ ಬಡ್ಡಿ ಇಷ್ಟೇನೆ, 10% TDS ಆಗುತ್ತೆ. 10,000 ರೂಪಾಯಿ ಬಡ್ಡಿ ಬಂದರೆ ಇಂಟು 10% ಹಾಕಿ, 1,000 ಕಟ್ಟು 9,000 ಕೈಗೆ ಬರುತ್ತೆ. ಮೈಂಡಲ್ಲಿ ಇಟ್ಕೊಳ್ರಿ. ಇದು ನೀವು ಎಲ್ಲ ಪ್ರೈವೇಟಲ್ಲಿ ಹೋಗ್ಬಿಟ್ಟು 100ಕ್ಕೆ 10 ರೂಪಾಯಿ ಬರ್ತದೆ ಕೊಡೆಯ ಇಲ್ಲಿ ಅಂತ ಹೇಳಿದ್ರೆ, ಅದು ನಾವು ಅದೇ ಸಿನಿಮಾದಲ್ಲಿ ತೋರಿಸ್ತಾರೆ, ಈ ಬಡ್ಡಿ ಕೊಡಲ್ಲ ಈ ಅಂತ ಕೇಳಿದಂಗೆ ಆ ಥರ ಹೋಗ್ಬಿಡುತ್ತೆ.
ಅಣ್ಣ, ಇನ್ನ ನೀವು ದುಡಿಯೋ ಸಮಯದಲ್ಲಿ ಅಮ್ಮ, ನೀವು ದುಡಿಯುವಂತ ಸಮಯದಲ್ಲಿ ನೀವು ಕೂಡ ಒಂದು ಎಲ್ಲರನ್ನ ಇನ್ವೆಸ್ಟ್ ಮಾಡ್ಬೇಕು. ಅಣ್ಣ, ಇದು ಯಾವ ಟೈಮಲ್ಲಿ ತಗೊಂಡಿದ್ದಣ್ಣ ಈ ತೋಟನ?
ಇದು ಆಯ್ತು, ಇದು ಎಲ್ಲೊಂದು 97ನೇ ಇಸ್ವಿನ, 96, 97ನೇ ಇಸ್ವಿ.
ತುಂಬ ಎಷ್ಟಿತ್ತು ನಾವು ಒಂದು ಎಕರೆ ಆ ಟೈಮಲ್ಲಿ ನೀವು ಕೇಳಿದ್ರು?
ಅದೇ 35-40 thousand ತಗೊಂಡ್ವಿ.
ಇದು ಎಷ್ಟು ಗಿಡ ಮರಗಳನ್ನ ನೆಟ್ಟಿದಾರಣ್ಣ? ಇದು ಯಾವ್ಯಾವ ರೀತಿ
ಲೆಕ್ಕ ಹಾಕಕ್ಕಾಗ್ದಿರೋಷ್ಟು ನಟ್ಕೊಬಿಡಿ. ನೋಡುವಾಗ ಜೋಶಲ್ಲಿ ಏನೂ ಗೊತ್ತಾಗಲಿಲ್ಲ. ಈಗ ಲೆಕ್ಕ ಹಾಕಿದಾಗ ನಮಗೆ ಈಗ ಅದಕ್ಕೆ ನೀರು ಹಾಕ್ಸಿದಾಗ ಅದಕ್ಕೆ ಹೇಳ್ತಾ ಇದ್ದೀನಿ, ಒಂದೇ ಸರಿ ಬಿಡಬೇಡ. ಅದು ನಮ್ಮ ಪಾಠ. ಅದು ಒಂದೇ ಸರಿ ನೀರು ಬರ್ರಂತ ಬಿಟ್ಬಿಟ್ರೆ ಏನಾಗುತ್ತೆ, ಎರೋಷನ್ ಆಗುತ್ತೆ. ಎರೋಷನ್ ಆಗಿ ಮೋಲ್ಡ್ ಹಾಕ್ದಂಗೆ ಆಗ್ಬಿಡುತ್ತೆ ಭೂಮಿ. ಮೋಲ್ಡ್ ಹಾಕ್ದಂಗೆ ತಿರುಗಿ ಬಿಡಬೇಕಾಗುತ್ತೆ ನೀರು. ಸೊ ಬಿಡುವಂಥದ್ದು ಸ್ಲೋ ಆಗಿ ಬಿಡಬೇಕು. ಸ್ಲೋ ಆಗಿ ಬಿಟ್ಟಾಗ ಭೂಮಿ ಕುಡ್ಕೊಂಡು ಹೋಗುತ್ತೆ. ಮೊದಲು ನಾನು ಪಾಪ ಟೆಕ್ನಾಲಜಿನ ನಾನೇನು ರಿವರ್ಸ್ ಮಾಡಿ ಏನೋ ಹೇಳಬೇಕು ಅಂತಂತಿಲ್ಲ. ಏನಾಗಿದೆ, ಡ್ರಿಪ್ ಇರಿಗೇಷನ್ ಬಂದು ಮರಳು ಮಿಶ್ರಿತ ಭೂಮಿ, ಮರಳು ಮಿಶ್ರಿತ ಭೂಮಿ. ಈಗ ಒಂದು ಬಟ್ಟೆ, ಖಾದಿ ಬಟ್ಟೆ ಇರುತ್ತೆ, ಕಾಟನ್, ಪ್ಯೂರ್ ಕಾಟನ್, ಅದ್ರ ಮೇಲೆ ಒಂದು ಡ್ರಾಪ್ ನೀರು ಹಾಕ್ರಿ, ಹಂಗೆ ಸ್ಪ್ರೆಡ್ ಆಗುತ್ತೆ. ಮಣ್ಣು ಹಾಗೆ ಮರಳು ಮಿಶ್ರಿತ ಇದ್ದಾಗ ಒಂದು ಡ್ರಾಪ್ ನೀರು ಬಿದ್ದಾಗ ಸ್ಪ್ರೆಡ್ ಆಗುತ್ತೆ. ಇದು ಅಂಟು ಮಣ್ಣು ಅಂತಂತ ಹೇಳಿದಾಗ ಏನಾಗುತ್ತೆ, ಅದು ತೊಟ್ಟು ಬೀಳೋ ತೊಟ್ಟೆಲ್ಲ ಮೇಲೆ ನಿಂತ್ಕೋತದೆ, ಭೂಮಿಯೊಳಗೆ ಹಿರಿಯಕ್ಕೆ ಲೇಟ್ ಆಗುತ್ತೆ. ಆಮೇಲೆ ಇವತ್ತು ಕೊಡುವಂಥ ಕರೆಂಟಿನ ಪರಿಸ್ಥಿತಿ ಏನು ಗೊತ್ತಾ, ನಿಮಗೆ ಆಗಾಗ ಪವರ್ ಕಟ್ ಆಗುತ್ತಲ್ಲ, ನೀವು ಪರ್ ಅವರ್ ಇಷ್ಟು ಅಂತ ಹೋಗುತ್ತೆ ಲೀಟ್ರ್.
ಹೌದು.
ಸೊ ಇಷ್ಟು ಲೀಟ್ರ್ಗಳು ಬೇಕು ಅಂತಂದರೆ ಅಷ್ಟೊತ್ತು ಕರೆಂಟ್ ಇರಬೇಕಲ್ಲಿ. ಕರೆಂಟ್ ಇಲ್ಲಾಂದರೆ ಜನ್ರೇಟರ್ ಹಾಕ್ಬೇಕು, ಇಲ್ಲಾಂದರೆ ಸೋಲಾರ್ ಹಾಕಬೇಕು. ಸೋಲಾರ್ ಎನರ್ಜಿಲಿ ಏನಾಗುತ್ತೆ, ಫೋರ್ಸ್ ಜಾಸ್ತಿ ಬರಲ್ಲ ನೀರು.
ಹ್ಮ್ ಹ್ಮ್
ನೀರು ಇಷ್ಟು kg ಪ್ರೆಷರ್ಗಿದ್ರೇ ಅಷ್ಟು ಲೀಟ್ರ್ ಬರೋದು ಅನ್ನುವಂಥದ್ದು ಲೆಕ್ಕ ಅರ್ಥ ಮಾಡ್ಕೊಳ್ಳಿ, ಸೆನ್ಸ್ ಇದೆಲ್ಲ.
ಅಣ್ಣ, ಫಸ್ಟ್ ಆಫ್ ಆಲ್ ಹೇಳೋದು
ಇದು ಬರಲ್ಲ ಅಂದಾಗ ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ, ಈಗ 1 ಎಕರೆ ಇನ್ನೂ ಶಕ್ತಿ ಇದೆಯಾ 2 ಎಕರೆ, ಅದಕ್ಕೆ ಮೇಲೆ ಭೂಮಿ ತಗೊಂಡು ವ್ಯವಸಾಯ ಮಾಡಬೇಡಿ. ಸೊ ಅದಕ್ಕೆ ನೀವೇ ರಾಜರಾಗಿರ್ತೀರ. ಉದ್ಧಾರ ಆಗೋನಿಗೆ 1-2 ಎಕರೆ, ಹಾಳಾಗೋನಿಗೆ 100 ಎಕರೆ.
ಹೌದು.
ಈಗ ನಮಗೆ ಮಂಡಿ ಜಾಯಿಂಟ್ಗಳೆಲ್ಲ ಹೋಗಿ ನಾನು ಕೆಲಸ ಮಾಡೋ ನೋಡ ಹೆದರ್ಕೊಂಡ್ಬಿಡ್ತೀನಿ ನನಗೆ.
ಅಂದ್ರೆ ಸುಮ್ಮನೆ ಊರ್ ಸೈಡಲ್ಲಿ ಹೇಳ್ಕೊಡೋದು ಕಷ್ಟ ಅಂತ. ನಾನು ಅದನ್ನೇ ಕೇಳಕ್ ಬಂದೆ ಈಗ ಪ್ರಶ್ನೆ. actor Vinod Rajkumar ಆಗಿದ್ದವರು ವ್ಯವಸಾಯ ಫಾರ್ಮರ್ ಆಗಿದ್ದಾರೆ. ಹೆಂಗಣ್ಣ ಈ ಒಂದು ಟ್ರಾನ್ಸ್ಫಾರ್ಮರ್ ಚೇಂಜ್ ಯಾಕಣ್ಣ ಹಿಂಗೆ ವಿಚಾರದಲ್ಲಿ?
ಅಮ್ಮ ಅಮ್ಮ ಅಮ್ಮನೇ ಅಮ್ಮ, ಟ್ರಾನ್ಸ್ಫಾರ್ಮೇಷನ್ನೇ ಅಮ್ಮ.
ಇದು ನೀನು ರೈತನೇ ಆಗ್ಬೇಕು, ಈ ರೀತಿನೇ ಬೆಳಿಬೇಕು. ನಾನು ಕೇಳಿರೋ ಪ್ರಕಾರ ಒಂದ್ಸಲ ಅಮ್ಮ ನನಗೊಂದು ಹಣ್ಣು ಕಿತ್ಕೊಂಡು ನಿಮ್ಮ ಮನೆ ಮುಂದೆನೆ ಒಂದು ಚಿಕ್ಕದು ಸಕ್ಕರೆ ಸಕ್ಕರೆ ಇದ್ದಂಗೆ ಇತ್ತಣ್ಣ.
ಹೌದು, ಚೈನೀಸ್
ಏನ ಅದು, ಹೆಂಗಣ್ಣ ಈ ಐಡಿಯಾಗಳು? ಇಲ್ಲಪ್ಪ.
ಅಲ್ಲ, ಅಮ್ಮ ಹುಡುಕಿ ತಗೊಂಬರೋದು, ಆಮೇಲೆ ಅದನ್ನ ಪ್ರೀತಿಯಿಂದ ನೋಡ್ಕೊಳ್ಳೋದು, ಅದಕ್ಕೆ ಕೊಡುವಂಥ ಗೊಬ್ಬರ, ಬಿಡುವಂಥ ನೀರು, ಅದು ಹೊಡೆಯುವಂಥ ಔಷಧಿ. ಅದು ಕಾಯಿಲೆ ಆಗಿದೆ ಅಂದರೆ ತಕ್ಷಣ ನಾವು ಇದು ಮಾಡ್ತಾನೆ ಇರ್ತೀವಿ. ನಾವು ಹಿಂಗೆ ಸುತ್ತಾ ಇದ್ದೀವಲ್ವಾ, ಆ ಗಿಡಗಳು ಎಷ್ಟು ರೆಸ್ಪಾಂಡ್ ಆಗ್ತವೆ ನೋಡಿ. ನೋಡ್ತಾ ಅವೆಲ್ಲದಕ್ಕೂ ಜೀವ ಇದೆ, ಮನುಷ್ಯನ ಜೊತೆ ಒಡನಾಟ ಇದೆ ಅವಕ್ಕೆ. ಈ ರೀತಿ
ಇನ್ನೊಂದಷ್ಟು ತಂದೆ ತಾಯಿ ಅಂದ್ರೆ ಇಲ್ಲೂ ಕೂತಿದ್ದಾರೆ. ಕೆಲವೊಂದ್ಸಲ ನಿಮ್ಮ ತಾಯಿಯ ಬಾಂಡಿಂಗ್ ನೋಡ್ಬಿಟ್ಟು ನನಗೂ ನಮ್ಮ ಅಮ್ಮ ಮೂತಿ ತಿಳಿದಿದ್ದು ಇದೆ. ನೋಡ್ಕೊಳ್ಳೋ ವಿನೋದ್ ರಾಜ್ಕುಮಾರ್ ನೋಡಿ ಹೆಂಗ್ ಅವ್ರ ಅಮ್ಮನ್ ನೋಡ್ಕೊಳ್ತಾರೆ, ನಿನ್ನ ಯೋಗ್ಯತೆ ಒಂದಿನ ಚೆನ್ನಾಗಿದೆಯನಮ್ಮ ಅಂತ ಫೋನ್ ಮಾಡಿ ಕೇಳ್ತಾರೆ ಅಂತ ಬೈದಿದ್ದು ಇದೆ. ನಾನು ಲಾಸ್ಟ್ ಇಂಟರ್ವ್ಯೂಲ್ಲೂ ಹೇಳಿದ್ದೀನಿ.
ನೋಡಿ, ಒಂದೇ ಒಂದು ಸತ್ಯವಾದ ಮಾತು, ದೇವರು ನಮ್ಮನ್ನು ಹೆತ್ತಿಲ್ಲ, ತಾಯಿ ನಮ್ಮನ್ನು ಹೆತ್ತರು, ಆಯಿತಾ? ಹೇಳ್ತೀನಿ, ಸಮಾಜ ಒಂದು ಕಡೆ ಮಾತಾಡೋದು, ಅದಕ್ಕೆ ಸರಿಯಾಗಿ ಮನೆ ಮಕ್ಕಳು ಹಾಗೆ ನಡ್ಕೋಬಾರ್ದು, ಹೀಗೆ ನಡ್ಕೋಬಾರ್ದು ಅಂತ ಹೇಳಿದಾಗ, ಏನು ಸಾಧ್ಯನಾ ಅಂತ ಕೇಳಿದಾಗ ಇಲ್ಲ, ನಮಗೆ ಶಕ್ತಿ ಇದೆ.